ಹಲೋ ಎವ್ರಿವನ್, ಪೋಟ್ಲಿನ ಹೇಗೆ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತಿದ್ದೀನಿ. ಈ ಡಿಸೈನ್ಗೆ Potli ಅಂತ ಕರೀತಾರೆ. ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ನಾನು ಬೀನ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ರ್ಯಾಂಡಮ್ ಆಗಿ ತಗೊಂಡಿದ್ದೀನಿ. ಫ್ಯಾಬ್ರಿಕ್ ಏನು ಮೆಜರ್ಮೆಂಟ್ ಮಾಡಿಲ್ಲ. ಬಿಗಿನರ್ಸ್ ಯಾರಾದರೂ ಮಾಡ್ತಾ ಇದ್ರೆ 3x3 ತಗೊಳ್ಳಿ. ಥ್ರೆಡ್ನ ತಗೋಬಿಟ್ಟು ಈ ಥರ ನೀಟಾಗಿ ರೋಲ್ ಮಾಡ್ಕೋಬೇಕು. ಸೇಮ್ ಹೂವನ್ನ ಹೇಗೆ ಕಟ್ತೀವಿ ಅದೇ ಥರ ಕಟ್ಕೋಬೇಕು. ಒಂದು 10 ಟೈಮ್ಸ್ ಈ ಥರ ಸುತ್ತಬಿಟ್ಟು ಆಮೇಲೆ ಹೂವನ್ನ ಕಟ್ಟೋ ಥರನೇ ಕಟ್ಕೊಳ್ಳಿ. ಇದೇ ಥರ ಎಷ್ಟು Potli ಬೇಕೋ ಅಷ್ಟನ್ನ ಪ್ರಿಪೇರ್ ಮಾಡ್ಕೋಬೇಕು. ನಾನು ಇಲ್ಲಿ ಕರೆಕ್ಟು 1 ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ಕಾಂಟ್ರಾಸ್ಟ್ ಕಲರಲ್ಲಿ ಸ್ಟಿಚ್ ಮಾಡ್ತಿರೋದು, ಗ್ರೀನ್ ಮತ್ತು ಪಿಂಕ್ ಕಲರಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ. ಸೇಮ್ ಇದನ್ನು ಅಷ್ಟೇ ಥ್ರೆಡಲ್ಲಿ ರೋಲ್ ಮಾಡಿಬಿಟ್ಟು ಈ ಥರ ಕಟ್ ಮಾಡ್ಕೋಬೇಕು. 1 ಇಂಚು ಗ್ಯಾಪ್ ಕೊಟ್ಟು ಕಟ್ ಮಾಡ್ಕೊಳ್ಳಿ. ಸ್ಟಿಚಿಂಗಿಗೆ ಹಾಫ್ ಇಂಚ್ ಹೋಗುತ್ತೆ. ನನಗೆ ಎಷ್ಟು ಬೇಕು ಅಷ್ಟನ್ನ ಕೌಂಟ್ ಮಾಡ್ಕೊಂಡು ಪೋಟ್ಲಿನ ಮಾಡ್ಕೊಂಡಿದ್ದೆ. ಆಲ್ರೆಡಿ ರೆಡಿಯಾಗಿರೋ ಬ್ಲೌಸಿಗೆ ನಾನು ಸ್ಟಿಚ್ ಮಾಡ್ತಿರೋದು. ಬ್ಲೌಸ್ದು ಬ್ಯಾಕ್ ಸೈಡ್ದು ಮಿಡ್ ಪಾಯಿಂಟ್ನ ಫೈಂಡ್ ಔಟ್ ಮಾಡ್ಕೊಂಡು ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡೇ ಬೇಕಾದರೂ ಓಪನಿಂಗ್ ಇಟ್ಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೋಬೋದು. ಈ ಥರ 2 ಪಾರ್ಟ್ಸ್ ಆಗಿ ಮಾಡ್ಕೊಂಡಿದ್ದೀನಿ. 2 ಕಲರ್ ಆಗಿರೋದ್ರಿಂದ ನಾನು 1 by 1 ಜೋಡಿಸ್ಕೊಂಡಿದ್ದೀನಿ. ಇದೇ ಥರ ಸ್ಟಿಚ್ ಮಾಡ್ಕೋಬೇಕು. ಇವಾಗ ಹೇಗೆ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತಿದ್ದೀನಿ. ಕರೆಕ್ಟು ಹಾಫ್ ಇಂಚಿಗೆ ಸ್ಟಿಚಿಂಗ್ ಇರಬೇಕು. ನೀಟಾಗಿ ಅಲೈನ್ ಮಾಡ್ಕೊಂಡಿರೋದ್ರಿಂದ ನನಗೆ ಅಷ್ಟು ಸಾಕಾಗುತ್ತೆ ಅಂತ ಗೊತ್ತಾಯಿತು. ಸೊ 1 by 1 ಅದೇ ಮೆಷರ್ಮೆಂಟಿಗೆ ನಾನು ಸ್ಟಿಚ್ ಮಾಡ್ಕೊತಿದ್ದೀನಿ. ಇದನ್ನ ಕೆಲವರು ಒಂದೊಂದು ಇಂಚಿಗೆ ದೂರನೂ ಇಟ್ಟು ಸ್ಟಿಚ್ ಮಾಡ್ತಾರೆ. ನಾನು ತುಂಬ ಹತ್ತತ್ರ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ, ಲುಕ್ ಚೆನ್ನಾಗಿ ಕಾಣಲಿ ಅಂತ. ಇದು ಫ್ಯಾಬ್ರಿಕ್ಕು ದಪ್ಪ ಇರೋದ್ರಿಂದ ಸ್ವಲ್ಪ ನಿಧಾನವಾಗೇ ಸ್ಟಿಚ್ ಮಾಡಬೇಕು. ನಾನು ವಿಡಿಯೋ ಲೆಂತ್ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟಲ್ಲಿ ತೋರಿಸಿದ್ದೀನಿ. ಹಾಫ್ ಇಂಚಿಗೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ತುಂಬ ಯೂನಿಕ್ ಆಗಿರುತ್ತೆ. ನೆಕ್ಕಿಗೆ, ಸ್ಲೀವ್ಸಿಗೆ ಪ್ರತಿ ಒಂದಕ್ಕೂ ಇದೇ ಥರ ಟೆಕ್ನಿಕಲ್ ಸ್ಟಿಚ್ ಮಾಡ್ಕೋಬೇಕು. ಕುರ್ತಾಗೆ ಎಲ್ಲದನ್ನೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ಇಲ್ಲಿ ವಿಡ್ತ್ 2 ಇಂಚ್ ಇದೆ ಇದು ಫ್ಯಾಬ್ರಿಕ್ಕು. ಲೆಂತ್ ಇದು ಎಷ್ಟಿದೆ ಅಷ್ಟನ್ನೇ ತಗೊಂಡಿದ್ದೀನಿ. ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. Starting point, ending point half half ಇಂಚಿಗೆ fold ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ಲೆಂತ್ ಸ್ವಲ್ಪ ಜಾಸ್ತಿ ತಗೊಂಡಿರಿ. ಈ ಥರ ಫೋಲ್ಡಿಂಗ್ ಮಾಡಿ ಎಷ್ಟು ಬೇಕಷ್ಟು ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಕೋಬೋದು. ಸ್ಟಿಚ್ ಮಾಡಿ ಆದಮೇಲೆ ನೆಕ್ಸ್ಟು ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಳ್ಳಿ ನೀಟಾಗಿ ಅಲೈನ್ ಆಗಿದೆಯಾ ಅಂತ. ಈ ಥರ ಫಿನಿಶಿಂಗ್ ಬರಬೇಕು ನೋಡಿದೆ. ಫೋಲ್ಡ್ ಮಾಡಿ ಆದಮೇಲೆ ಅದ್ರ ಪಕ್ಕಕ್ಕೆ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಎಡ್ಜ್ ಸ್ಟಿಚ್ ಹಾಕಬೇಕು ಅದ್ರ ಪಕ್ಕಕ್ಕೆ. ನೆಕ್ಸ್ಟು ಇನ್ನೊಂದು ಪಾರ್ಟನ್ನು ಸ್ಟಿಚ್ ಮಾಡ್ಕೋಬೇಕು. Starting point, ending point fold ಮಾಡ್ಕೋಬೇಕು. 1.5 ಇಂಚ್ ಇದೆ ಇದು ವಿಡ್ತು. ನೆಕ್ಸ್ಟು ಇದನ್ನು ಮತ್ತೆ ಹಾಫ್ ಇಂಚಿಗೆ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಾಂದರೆ ಹೆಮ್ಮಿಂಗ್ ಮಾಡಿಕೊಂಡ್ರೂ ಆಗುತ್ತೆ. ನಾನಿಲ್ಲಿ ಸ್ಟಿಚ್ಚೇ ಮಾಡ್ಕೊತಿದ್ದೀನಿ. ಬ್ಯಾಕ್ ಓಪನಿಂಗ್ ಕೂಡ ಮಾಡ್ಕೋಬೋದು. ಇದೇ ಥರ ಮಾಡಿಕೊಂಡು ಹುಕ್ಸ್ ಎಲ್ಲ ಅಟ್ಯಾಚ್ ಮಾಡ್ಕೋಬೋದು. ನಾನು ಆಲ್ರೆಡಿ ಫ್ರಂಟ್ ಓಪನಿಂಗ್ ಕೊಟ್ಟಿರೋದ್ರಿಂದ ಜಸ್ಟ್ ಅಟ್ಯಾಚ್ ಮಾಡ್ತಿದ್ದೀನಿ ಅಷ್ಟೇ. ಅಪ್ಪರ್ ಪಾರ್ಟನ್ನು ಅಷ್ಟೇ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ 2 ಪೀಸನ್ನು ಜಾಯಿನ್ ಮಾಡ್ತಿದ್ದೀನಿ.
ನೀಟಾಗಿ ಅಲೈನ್ ಮಾಡಿಕೊಂಡು ಜಾಯಿನ್ ಮಾಡಿ, ಉದ್ದ ಗಿಡ್ಡ ಆದರೆ ಪ್ರಾಬ್ಲಮ್ ಆಗುತ್ತೆ ಮತ್ತೆ. ಇಲ್ಲ ಇದಕ್ಕೆ ಹುಕ್ಸ್ ಹಾಕ್ಕೊಂತೀವಿ ಡೈರೆಕ್ಟ್ ಅಂದರೆ ಹಾಕ್ಕೋಬೋದು. ಬ್ಯಾಕ್ ಓಪನಿಂಗ್ ಕೊಟ್ಟು ಫ್ರಂಟ್ ಓಪನಿಂಗ್ ಕೊಟ್ಟಿರೋದ್ರಿಂದ ನಾನು ಈ ಥರ ಮಾಡ್ತಿರೋದಷ್ಟೇ. ಆಲ್ರೆಡಿ ಸ್ಟಿಚ್ ಆಗಿರೋ ಬ್ಲೌಸಿಗೆ ಮಾಡ್ತಿರೋದ್ರಿಂದ ಈ ಥರ ಮಾಡ್ತಿದ್ದೀನಿ. ಎಡ್ಜ್ ಸ್ಟಿಚ್ ಹಾಕಿರ್ತೀವಲ್ಲ, ಅದ್ರ ಪಕ್ಕಕ್ಕೆ ಲೈನಿಗೆ ಸ್ಟಿಚ್ ಹಾಕಬೇಕು. ಫ್ಯಾಬ್ರಿಕ್ಕು ಮೂರ್ನಾಲ್ಕು ಆಗಿರೋದ್ರಿಂದ ಈಗ ಸ್ವಲ್ಪ ಸ್ಟಿಚಿಂಗ್ ಕಷ್ಟನೇ ಆಗುತ್ತೆ. ಹುಕ್ ಹಾಕೋದ್ರಿಂದ ತುಂಬ ಈಸಿ ಇರುತ್ತೆ. ಹೊಸ ಬ್ಲೌಸಿಗೆ ಸ್ಟಿಚ್ ಮಾಡೋದಾದರೆ ಹುಕ್ಕೆ ಹಾಕ್ಕೊಳ್ಳಿ, ಅದೇ ಬೆಸ್ಟ್ ಆಪ್ಷನ್ನು. ಈ ಫಿನಿಶಿಂಗು ಚೆನ್ನಾಗಿರುತ್ತೆ. ಆಲ್ರೆಡಿ ಓಲ್ಡ್ ಬ್ಲೌಸ್ ಆಗಿದ್ದು ಸಿಂಪಲ್ ಡಿಸೈನ್ ಇರಲಿ ಅನ್ನೋರು ಈ ಥರ ಮಾಡ್ಕೋಬೋದು. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಫಿನಿಶಿಂಗ್ ಅಂತ. ಇದನ್ನು ಬೇಕಾದರೆ ಹೆಮ್ಮಿಂಗ್ ಮಾಡ್ಕೋಬೋದು, ಇಲ್ಲಾಂದರೆ ಹಂಗೆ ಬಿಟ್ಟರು ಏನೂ ಪ್ರಾಬ್ಲಮ್ ಇಲ್ಲ. ಈ ಥರ ಕಾಣುತ್ತೆ ಸ್ಟಿಚ್ ಎಲ್ಲ ಆದಮೇಲೆ. ಹೇಗಿತ್ತು ಇವತ್ತಿನ ಕ್ಲಾಸ್ ಕಮೆಂಟ್ ಮಾಡಿ. ಹಾಗೆ ಏನಾದರೂ ಅರ್ಥ ಆಗಿಲ್ಲ ಅಂದ್ರೂ ಕಮೆಂಟ್ ಮಾಡಿ. ವೇರ್ ಮಾಡ್ಕೊಂಡಾಗ ಎಷ್ಟು ನೀಟಾಗಿ ಕಾಣ್ತಿತ್ತು. ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಫಾಲೋ ಮಾಡಿ. ಬಾಯ್.